ಸ್ನೇಹಿತರೆ, ನಾನು ಇಲ್ಲಿ ಪಿರಮಿಡ್ ವ್ಯಾಲಿ ಅಂತ ಹೇಳಿ ಬ್ಯಾಂಗ್ಳೂರಲ್ಲಿ ಇದ್ದೀನಿ. ಇಲ್ಲಿ ಇವರು ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸದೆ ಆರ್ಗಾನಿಕ್ ಆಗಿ ಬದನೆಕಾಯಿ ಮತ್ತು ಟೊಮೆಟೊ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ನೀವು ನೋಡ್ಬೋದು, ತುಂಬಾ ಫಲವತ್ತತೆಯಾಗಿ ಬೆಳೆದಿರುವಂಥದ್ದು. ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸ್ತಾ ಇಲ್ಲ. ಕಂಪ್ಲೀಟ್ ಆರ್ಗಾನಿಕ್ ಗಿರ್ ತಳಿಯ ಗೊಬ್ಬರವನ್ನು ಉಪಯೋಗಿಸಿ ಅದರಿಂದ ಈ ಒಂದು ಟೊಮೆಟೊ ಬೆಳೆಗಳನ್ನು ಬೆಳೀತಾ ಇರುವಂಥದ್ದು ನೀವು ನೋಡ್ಬೋದು. 100% ಕಂಪ್ಲೀಟ್ ಆರ್ಗಾನಿಕ್ ಟೊಮೆಟೊ ಬೆಳೆಯನ್ನು ಬೆಳೀತಾ ಇದೆ. ವೀಕ್ಷಕರೇ, ನೋಡ್ಬೋದು, ಗಿರ್ ತಳಿಗಳಿದ್ದಾವೆ ಇಲ್ಲಿ. ಈ ಒಂದು ಗಿರ್ ತಳಿಗಳ ಗೊಬ್ಬರವನ್ನೇ ತರಕಾರಿಗೆ ಉಪಯೋಗಿಸಿರುವಂಥದ್ದು. ಕಂಪ್ಲೀಟಾಗಿ ರಾಸಾಯನಿಕ ಫ್ರೀಯಾಗಿ ಈ ಒಂದು ಗಿರ್ ತಳಿಗಳ ಗೊಬ್ಬರವನ್ನು ಉಪಯೋಗಿಸಿ ಇಲ್ಲಿ ತರಕಾರಿಯನ್ನು ಬೆಳೀತಾ ಇದ್ದಾರೆ. ಆರ್ಗಾನಿಕ್ ಆಗಿ ಫಾರ್ಮಿಂಗ್ ಮಾಡ್ತಾ ಇರುವಂಥದ್ದು.
ನಮಸ್ಕಾರ. ಇವತ್ತು ನಾವು ಪಿರಮಿಡ್ ವ್ಯಾಲಿ ಇಂಟರ್ನ್ಯಾಷನಲ್ ಇದ್ದೀವಿ. ಕನಕಪುರ ರೋಡ್ ಹತ್ರ ಇರ್ತಕ್ಕಂಥದ್ದು. ಬ್ಯಾಂಗ್ಳೂರಿಂದ ಆಲ್ಮೋಸ್ಟ್ ಒಂದು 1.5 ಅವರ್ ಜರ್ನಿ ಆಗುತ್ತೆ. 2 ಡೇಸ್ ಎನ್ರಿಚ್ ಪ್ರೋಗ್ರಾಮ್ಗೋಸ್ಕರ ನಮ್ಮ entire diamond and above and millionaires ಲೀಡರ್ಗಳ ಜೊತೆ ಬಂದಿದ್ದೀವಿ. ಸೊ ಇವತ್ತು ಇಲ್ಲಿನ ಒಂದು ವಿಶೇಷತೆ, ಈಗಷ್ಟೇ ಗೋಶಾಲಕ್ಕೆ ಹೋಗಿ ಬಂದ್ವಿ. ಅದ್ರ ಜೊತೆಗೆ ಈಗ ಆರ್ಗ್ಯಾನಿಕ್ ಫಾರ್ಮನ್ನ ನೋಡಕ್ ಹೋಗ್ತಿದೀವಿ. ಯಾಕಂತ ಹೇಳಿದ್ರೆ ಇವತ್ತು ಮನುಷ್ಯನ ಆರೋಗ್ಯದ ಜೊತೆಗೆ ಪರಿಸರದ ಆರೋಗ್ಯನೂ ಬಹಳ ಮುಖ್ಯ. ಯಾಕಂದ್ರೆ ನಾವು ಪರಿಸರದ ಜೊತೆನೆ ಬದುಕಬೇಕಾಗಿದೆ. ಪರಿಸರದ ಆರೋಗ್ಯ ಅಂತ ಹೇಳಿದ್ರೆ ಮಣ್ಣಿನ ಆರೋಗ್ಯ. ಯಾಕಂದ್ರೆ ಇದು ಒಂದಕ್ಕೊಂದು ರಿಲೇಟೆಡ್ ಇದೆ. ತುಂಬಾ ಕಡೆ ನಾವು ಕೇಳ್ತಾನೆ ಇರ್ತೀವಿ, ಬಟ್ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ದು ತುಂಬಾ ರೇರ್. ಇವತ್ತೆಲ್ಲ ಅಡ್ವಾನ್ಸ್ಡ್ ಆಗಿರೋದ್ರಿಂದ ಬೇಗ ಬೇಗ ಫಲಿತಾಂಶ ಬರ್ಬೇಕಂತ ಬಿಟ್ಟು ಸಾಕಷ್ಟು ನಮ್ಮ ಆರೋಗ್ಯದ ಜೊತೆಗೆ ಭೂಮಿನೂ ಹಾಳು ಮಾಡ್ಕೊಂಡಿದೀವಿ. ಭೂಮಿನ ಹಾಳು ಮಾಡ್ಕೊಳಕ್ಕೋಸ್ಕರ ನಮ್ಮ ಆರೋಗ್ಯನೂ ಕೂಡ ಹಾಳಾಗಿದೆ ಅಂತ ಹೇಳ್ಬೋದು. ಸೊ ಪರಿಸರ ಮತ್ತು ಮನುಷ್ಯರು ಬೇರೆ ಬೇರೆ ಅಲ್ಲ, ನಾವು ಭಿನ್ನವಾಗಿ ನೋಡಕ್ ಹೋಗ್ಬಾರ್ದು, ಎಲ್ಲದೂ ಒಂದೇ ಇರ್ತಕ್ಕಂಥದ್ದು. ಬಟ್ ಇಲ್ಲಿ ಒಂದು ವಿಭಿನ್ನವಾಗಿ ಮಾಡಿದ್ದಾರೆ. ಇಲ್ಲಿ ಏನು ನಮಗೆ ಆಹಾರವನ್ನ ನೀಡ್ತಿದ್ದಾರೆ, ಫುಡ್ ನೀಡ್ತಿದ್ದಾರೆ, ಕಂಪ್ಲೀಟ್ ಆರ್ಗಾನಿಕ್ ಅಂಡ್ ಅವರು ಓನ್ ಫಾರ್ಮ್ ಅಲ್ಲಿ ಬೆಳೆದಿರ್ತಕ್ಕಂಥದ್ದು. ಅಂಡ್ ಎಲ್ಲರೂ ತುಂಬಾ ಕ್ಯೂರಿಂದ ಅಂಡ್ ಈ ಒಂದು ಆರ್ಗಾನಿಕ್ ಫಾರ್ಮಿಗೆ ಬೇಕಾಗಿರುವಂತ ಪ್ರಾಡಕ್ಟ್ ಇರೋದ್ರಿಂದ ಇದೆಲ್ಲದೂ ಕೂಡ ತುಂಬಾ ಒಂದು ನಾಲೆಜ್ ಗೇನ್ ಆಗುತ್ತೆ. ಸೊ ಸಾಕಷ್ಟು ಟೈಮಲ್ಲಿ ನಮಗೆ ಚಿಕ್ಕ ವಯಸ್ಸಲ್ಲಿ ನಾಲೆಜ್ ಗೇನ್ ಮಾಡ್ಕೊಳ್ಳೋಕೆ ಟೈಮ್ ಕೆಲವರಿಗಿತ್ತು, ಕೆಲವರಿಗೆ ಆಗಿಲ್ಲ. ಬಟ್ ಇದೊಂದು ಗೋಲ್ಡನ್ ಅಪಾರ್ಚುನಿಟಿ ನಮ್ಗೆಲ್ಲರೂ ಕೂಡ. ನಮ್ಮ ಜೊತೆಗೆ ನಮ್ಮೆಲ್ಲ ಚಾಂಪಿಯನ್ಸ್ ಕೂಡ ರೆಡಿ ಆಗಿದ್ದಾರೆ. ನೋಡೋಣ ಎಲ್ಲರೂ ಕೂಡ ಯಾರ್ಯಾರು ಬಂದಿದ್ದಾರೆ ಅಂತ. ಎಲ್ಲ ಹಾಯ್ ಮಾಡಿ.
Thank you.
ಆಮೇಲೆ ಇದಕ್ಕೆ ಬೇಕಾಗಿದೆ ಆ ಗೊಬ್ಬರ, ಆರ್ಗಾನಿಕ್ ಗೊಬ್ಬರ. ಸೊ ಅದಕ್ಕೆ ಗೋಶಾಲ ಸ್ಟಾರ್ಟ್ ಮಾಡಿದ್ವಿ. ಸೊ ಗೋಶಾಲದಿಂದ ಗೊಬ್ಬರ ಏನಿರುತ್ತೆ, ಗಂಜಲ ಗೊಬ್ಬರ ಇದಕ್ಕೆ ಯೂಸ್ ಮಾಡ್ತೀವಿ. ಸೊ ಅಲ್ಲಿಂದ ಹಾಲು ಏನು ಬರುತ್ತೆ ಅನ್ನದಾನಕ್ಕೆ ಹೋಗುತ್ತೆ. ಅಲ್ಲಿ ಮಧ್ಯಾಹ್ನ ಮಜ್ಜಿಗೆ ಮಾಡಿ ನಾವೆಲ್ಲ A2 ಮಜ್ಜಿಗೆನ ಎಲ್ಲ ಕೊಡ್ತೀವಿ. ಸೊ ಈ ಮೂರೆಲ್ಲ ಸರ್ಕಿಲಲ್ಲಿ ಇರಬೇಕಂತ ನಾವು ಇದನ್ನು ಕಾನ್ಸೆಪ್ಟ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ.
ವೀಕ್ಷಕರೇ ನೋಡ್ಬೋದು, ಈ ಒಂದು ಟೊಮೆಟೊಗಳು ಕಂಪ್ಲೀಟಾಗಿ ಆರ್ಗ್ಯಾನಿಕ್ ಗಿರ್ ತಳಿಯ ಗೊಬ್ಬರವನ್ನು ಮತ್ತು ಗಂಜಲವನ್ನು ಉಪಯೋಗಿಸಿ ಈ ಟೊಮೆಟೊ ಬೆಳೆಯನ್ನು ಬೆಳೆದಿದ್ದಾರೆ. ಇಲ್ಲಿ ನೋಡ್ಬೋದು ಟೊಮೆಟೊ ಯಾವ ರೀತಿ ಇದೆ ಅಂತ. ಕಂಪ್ಲೀಟಾಗಿ ತುಂಬಾ ಚೆನ್ನಾಗಿ ಬಂದಿರುವಂಥದ್ದು. ಯಾವುದೇ ರೀತಿಯ ಕೆಮಿಕಲನ್ನು ಉಪಯೋಗಿಸಿಲ್ಲ, ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸಿಲ್ಲ, ಯಾವುದೇ ರೀತಿಯ ರೋಗನೂ ಕೂಡ ಬಂದಿಲ್ಲ. ತುಂಬ ಮಂದಿ ಹೇಳ್ತಾರೆ ನಾವು ಆರ್ಗ್ಯಾನಿಕ್ ಆಗಿ ಬೆಳೆದಾಗ ಈ ಒಂದು ಕೀಟಗಳು ಬರ್ತವೆ, ಅದು ಬರ್ತವೆ, ಇದು ಬರ್ತವೆ ಅಂತ. ಇಲ್ಲಿ ಯಾವುದೇ ರೀತಿಯ ಕೀಟಗಳು ಕೂಡ ಅಟ್ಯಾಕ್ ಆಗಿಲ್ಲ. ಅದೇ ರೀತಿ ಯಾವುದೇ ರೀತಿಯ ರೋಗ ಕೂಡ ಇದಕ್ಕೆ ಬಂದಿಲ್ಲ. ಕಂಪ್ಲೀಟಾಗಿ ಆರ್ಗಾನಿಕ್ ಆಗಿದೆ. ನೋಡ್ಬೋದು ನೀವು ಹೇಗಿದೆ ಅಂತ. ಸೂಪರಾಗಿ ಬಂದಿರುವಂಥದ್ದು. ಒಂದೊಂದು ಗಿಡದಲ್ಲೂ ಕೂಡ ಟೊಮೆಟೊ ಬೆಳೆದಿರುವಂಥದ್ದು ನೋಡ್ಬೋದು, ಸೈಜ್ ನೋಡ್ಬೋದು ಅದರದ್ದು ಯಾವ ರೀತಿ ಇದೆ ಅಂತೇಳಿ. 100% ಆಗಿ ಕ್ವಾಲಿಟಿ ಟೊಮೆಟೊಗಳು ಬಂದಿರುವಂಥದ್ದು. ಇಲ್ಲಿ ನೋಡ್ಬೋದು ಯಾವ ರೀತಿ ಟೊಮೆಟೊ ಇದೆ ಅಂತ ಹೇಳಿ. ಸೂಪರ್ಬಾಗಿದೆ. ಕಂಪ್ಲೀಟ್ ಆರ್ಗ್ಯಾನಿಕ್ ಆಗಿ ಬೆಳೆದಿರೋದು ತುಂಬಾ ಖುಷಿಯಾಗುತ್ತೆ. ನಮಗೂ ಕೂಡ ಫುಡ್ ಇದರದ್ದೇ ಫುಡ್ಡನ್ನು ಕೊಡ್ತಾ ಇದ್ದಾರೆ. ಆರ್ಗಾನಿಕ್ ಆಗಿ ಫುಡ್ ನಮಗೆ ಟ್ರೈನಿಂಗನ್ನು ಅಟೆಂಡ್ ಮಾಡಿಸಿದ್ರು. ಆ ಟ್ರೈನಿಂಗಲ್ಲಿ ಇದೇ ಫುಡ್ಡನ್ನು ನಮಗೆ ಕೊಡ್ತಾ ಇದ್ದಾರೆ. ಇದೇ ಟೊಮೆಟೊನ ಬಳಸಿ, ಇದೇ ತರಕಾರಿಗಳನ್ನು ಬಳಸಿ ಈ ಒಂದು ಫುಡ್ಡನ್ನು ಕೊಡ್ತಾ ಇದ್ದಾರೆ. ಇನ್ನೂ ಕೂಡ ವೀಡಿಯೋಗಳನ್ನ ಹಾಕ್ತೀನಿ ನಿಮಗೆ. ಈ ಒಂದು ವೀಡಿಯೋದಲ್ಲಿ ಕಂಪ್ಲೀಟ್ ವೀಡಿಯೋನ ತೋರಿಸ್ತೀನಿ, ಯಾವ್ಯಾವ ಬೆಳೆಗಳು ಆರ್ಗಾನಿಕ್ ಆಗಿ ಬೆಳೀತಾ ಇದ್ದಾರೆ ಅಂತ ಹೇಳಿ. ನೋಡಿ ರೈತ ಬಂದವರೇ, ಇಲ್ಲಿ ಚಿಲ್ಲಿ ಪ್ಲ್ಯಾಂಟ್ಸ್ ಇದೆ. ಇದನ್ನು ಕೂಡ ಗ್ರೀನ್ ಚಿಲ್ಲಿ ಏನಿದೆ, ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಇದನ್ನು ಕೂಡ ಕಂಪ್ಲೀಟಾಗಿ ಆರ್ಗಾನಿಕ್ ಆಗಿ ಬೆಳೆದಿರುವಂಥದ್ದು. ಒಂದೊಂದು ಗಿಡದಲ್ಲಿ ಚಿಲ್ಲಿಗಳು ಯಾವ ರೀತಿ ಇದೆ ಮತ್ತು ಹೂವು ಬರ್ತಾ ಇದೆ ಮತ್ತು ಅದರ ಕ್ವಾಲಿಟಿ ಕೂಡ ನೋಡ್ಬೋದು. ಚಿಲ್ಲಿದ ಕ್ವಾಲಿಟಿ ಯಾವ ರೀತಿ ಇದೆ ಅಂತ ಹಸಿರಾಗಿದೆ, ಯಾವುದೇ ರೀತಿಯ ಕೀಟ ಕೂಡ ಅಟ್ಯಾಕ್ ಆಗಿ. ಹೀರೆಕಾಯಿ ಕಂಪ್ಲೀಟ್ ನೆಲದಲ್ಲೇ ಬಿಟ್ಟಿದ್ದಾರೆ. ಕೊತ್ತಂಬರಿ. ಒಂದು ದಿವಸಕ್ಕೆ ಮನುಷ್ಯನಿಗೆ ಏನೇನು ಬೇಕಾಗುತ್ತೆ ಎಲ್ಲ ತರಕಾರಿಗಳನ್ನ ಇವರು ಬೆಳೀತಾರೆ. ಆ ಕಡೆ ಪಾಲಕ್ ಇದೆ ನೋಡ್ಬೋದು, ಆ ಕಡೆ ಪಾಲಕ್ ಇರುವಂಥದ್ದು. ಅದೇ ರೀತಿ ಬದನೆಕಾಯಿದು ಗಿಡಗಳು ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ. ಒಂದೊಂದು ಎಲೆಗಳನ್ನ, ಬದನೆಕಾಯಿ ಎಲೆಗಳನ್ನ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತದೆ. ಯಾವ ರೀತಿ ಎಲೆಗಳಿದ್ದಾವೆ. ನೆಕ್ಸ್ಟ್ ಬದನೆ ಯಾವ ರೀತಿ ಬರ್ಬೋದು ಅಂತ ನೀವೇ ಥಿಂಕ್ ಮಾಡ್ಕೊಳ್ಳಿ ಹೇಗಿದೆ ಅಂತ ಎಲೆಗಳು. ಈ ರೀತಿ ಎಲೆಗಳು ನೋಡೋಕ್ಕೆ ಸಿಗಲ್ಲ. ತುಂಬ ರಾಸಾಯನಿಕ ಗೊಬ್ಬರಗಳನ್ನ ಉಪಯೋಗಿಸಿ ರೈತರು ಹೇಳ್ತಾರೆ ನಮಗೆ ರಾಸಾಯನಿಕ ಗೊಬ್ಬರ ಹಾಕಿಲ್ಲ ಅಂತ ಹೇಳಿದರೆ ಬೆಳೆನೇ ಬರಲ್ಲ ಅಂತ. ಬಟ್ ಇಲ್ಲಿ ಗಿಡಗಳನ್ನ ನೋಡಬೇಕಾದ್ರೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಯಾವುದೇ ಒಂದು ಸಣ್ಣ ಕೀಟ ಕೂಡ ಅಟ್ಯಾಕ್ ಆಗಿಲ್ಲ ಇಲ್ಲಿ. ಯಾವ ರೀತಿ ಆರ್ಗಾನಿಕ್ ಆಗಿ ಬೆಳೀತಾ ಇದ್ದಾರೆ. ಎಸ್, ನಮ್ಮೆಲ್ಲ ಟೀಮ್ನ ಪಾರ್ಟ್ನರ್ಸ್ಗಳಿದ್ದಾರೆ, ಎಲ್ಲರೂ ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ನಮ್ಮ ಉದ್ದೇಶ ಏನಂತ ಹೇಳಿದರೆ ಕಂಪ್ಲೀಟ್ ಭಾರತದಲ್ಲಿ ಆರ್ಗಾನಿಕ್ ಪ್ರಾಡಕ್ಟ್ಗಳನ್ನ ಬೆಳಿಬೇಕು, ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರಗಳನ್ನ ಉಪಯೋಗಿಸದೆ ಕಂಪ್ಲೀಟಾಗಿ ಆರ್ಗಾನಿಕನ್ನು ಬೆಳಿಬೇಕು ಅಂತ ಹೇಳಿ, ಆರ್ಗಾನಿಕ್ ಆಗಿ ತರಕಾರಿಗಳನ್ನ ಬೆಳಿಬೇಕಂತ ಹೇಳಿ, ಅದೇ ರೀತಿ ಮನುಷ್ಯನ ಆರೋಗ್ಯನ ಕೂಡ ಕಾಪಾಡಬೇಕಂತ ಹೇಳಿ ನಮ್ಮ ಉದ್ದೇಶ ಇರುವಂಥದ್ದು. ಅದೇ ರೀತಿ ಅದಕ್ಕೋಸ್ಕರನೇ ಹುಡುಕ್ತಾ ಇದ್ವಿ. ಇಲ್ಲಿ ತುಂಬಾ ಚೆನ್ನಾಗಿ ಸಿಕ್ಕಿದೆ ನಮಗೆ. ಇದ್ರ ಬಗ್ಗೆ ಏನಾದರೂ ಮಾಹಿತಿ ಬೇಕಾದರೆ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ನಿಮಗೆ ಇದರ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀವಿ, ಯಾವ ರೀತಿ ಆರ್ಗಾನಿಕ್ ಆಗಿ ಬೆಳಿಬೋದು ಅಂತ ಹೇಳಿ. ಅದೇ ರೀತಿ ಇದರಲ್ಲಿರುವಂಥ ಸ್ಕ್ರೀನಲ್ಲಿರುವಂಥ ನಂಬರನ್ನು ಕರೆ ಮಾಡ್ಬೋದು ನೀವು, ಆರ್ಗಾನಿಕ್ ಆಗಿ ಹೇಗೆ ಬೆಳೆಯೋದು ಅಂತ. ಅದೇ ರೀತಿ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತುಂಬ ಮಂದಿ ರೈತರಿಗೆ ಉಪಯೋಗ ಆಗುತ್ತೆ. Thank you, thank you so much. ವೀಕ್ಷಕರೇ, ನೋಡ್ಬೋದು ಇಲ್ಲಿ ಚಿಲ್ಲಿ ಯಾವ ರೀತಿ ಇದೆ ಅಂತ, ಕ್ವಾಲಿಟಿ ನೋಡ್ಬೋದು. ಯಾವುದೇ ರೀತಿಯ ರೋಗಗಳಾಗಲಿ ಕೀಟಗಳಾಗಲಿ ಯಾವುದೂ ಇಲ್ಲ. ಹೇಗೆ ಆರ್ಗಾನಿಕ್ ಆಗಿ ಬೆಳೀತಾ ಇದ್ದಾರೆ. ತುಂಬ ಮಂದಿಗೆ ಕ್ವಶನ್ ಇರುತ್ತೆ, ನಾನು ಆರ್ಗಾನಿಕ್ ಆಗಿ ಬೆಳೆದಾಗ ಕೀಟಗಳು ಬರ್ತವೆ, ಕೀಟನಾಶಕಗಳು ಬರ್ತವೆ, ಕೀಟನಾಶಕ ಹೊಡಿಬೇಕಾಗುತ್ತಾ ಅಂತ. ಬಟ್ ಇಲ್ಲಿ ಕಂಪ್ಲೀಟಾಗಿ ಆರ್ಗಾನಿಕ್ ಆಗಿ ಬೆಳೆದಿರುವಂಥದ್ದು. ಬದನೆ ಗಿಡ ಎಲೆಗಳು ನೋಡ್ಬೋದು ಕಂಪ್ಲೀಟ್ ಯಾವ ರೀತಿ ಇದಾವೆ ಅಂತೇಳಿ. ಒಂದೇ ಒಂದು ಕೀಟ ಕೂಡ ಅಟ್ಯಾಕ್ ಆಗಿಲ್ಲ, ಯಾವ ರೀತಿ ಇದೆ ಅಂತ ನೋಡ್ಬೋದು. ಇಲ್ಲಿ ನೋಡ್ಬೋದು ಈ ಗಿರ್ತಳಿಯ ಗಂಜಲ ಏನಿದೆ, ಅಲ್ಲಿ ತೊಳೆದಿರುವಂಥ ಏನು ಹಟ್ಟಿಯನ್ನು ತೊಳಿತಾರೆ, ಆ ನೀರು ಇಲ್ಲಿ ಪಾಸ್ ಆಗ್ತಾ ಇದೆ, ಕಂಪ್ಲೀಟಾಗಿ ಪಾಸ್ ಆಗ್ತಾ ಇರುವಂಥದ್ದು. ಅಲ್ಲಿಂದ ಇಲ್ಲಿಗೆ ಪಾಸಾಗಿ ಇದು ಎಲ್ಲ ಗಿಡಗಳ ಬುಡಕ್ಕೆ ಹೋಗುತ್ತೆ. ವೀಕ್ಷಕರೇ, ಬಾಳೆ ಗಿಡಗಳನ್ನು ಕಂಪ್ಲೀಟಾಗಿ ಆರ್ಗಾನಿಕ್ ಆಗಿ ಬೆಳೆದಿರುವಂಥದ್ದು ನೋಡ್ಬೋದು. ಇಲ್ಲಿ ಯಾವ ರೀತಿ ಈ ಒಂದು ಗಿರ್ತಳಿಗಳ ಗೊಬ್ಬರವನ್ನು ಇಲ್ಲಿ ಬುಡಕ್ಕೆ ಹಾಕಿದ್ದಾರೆ. ಬಾಳೆ ಗಿಡಗಳಿಗೆ ಒಂದೊಂದು ಬುಡದಲ್ಲೂ ಪ್ರತಿಯೊಂದು ಬುಡದಲ್ಲೂ ಹಾಕಿದ್ದಾರೆ. ಅದೇ ರೀತಿ ಇಲ್ಲಿ ಗಂಜಲ ಪಾಸಾಗುತ್ತೆ ನೋಡಿ, ಹಟ್ಟಿ ತೊಳೆದಿರುವಂಥ ಗಂಜಲ ಇಲ್ಲಿ ಪಾಸಾಗುತ್ತೆ. ಇದು ಕಂಪ್ಲೀಟಾಗಿ ಎಲ್ಲ ಬುಡಗಳಿಗೆ ಪಾಸಾಗುವಂಥದ್ದು, ಎಲ್ಲ ಬುಡಗಳಿಗೆ ಬಿಡುವಂಥ ಆಪ್ಷನ್ ಕೊಟ್ಟಿದ್ದಾರೆ. ಬಾಳೆ ಗಿಡಗಳು ಕೂಡ ತುಂಬ ಸಮೃದ್ಧವಾಗಿ ಬೆಳೆದಿದೆ. ಅದೇ ರೀತಿ ಬಾಳೆಕಾಯಿ ನೋಡ್ಬೋದು, ಯಾವುದೇ ರೀತಿಯ ಒಂದು ಚುಕ್ಕೆ ಕೂಡ ಇಲ್ಲ ಅದರಲ್ಲಿ. ಕಂಪ್ಲೀಟಾಗಿ ಶೈನಿಂಗ್ ಆಗಿರುವಂಥದ್ದು ಮತ್ತು ಕ್ವಾಲಿಟಿ ಆಗಿರುವಂಥದ್ದು. ಬಾಳೆಕಾಯಿಯನ್ನು ನೋಡ್ಬೋದು ಯಾವ ರೀತಿ ಇದೆ ಅಂತ. ಇಲ್ಲಿ ಅವ್ರು ಹೇಳ್ತಾರೆ ತುಂಬಾ ಖುಷಿಯಾಗುತ್ತೆ ಆರ್ಗಾನಿಕ್ ಆಗಿ ಬೆಳೆಯೋಕ್ಕೆ. ಅದು ಕೂಡ ಬೆಂಗಳೂರಿಂದ ಒಂದು 30 ಕಿಲೋಮೀಟ್ರ್ ದೂರದಲ್ಲಿ ಕನಕಪುರದಲ್ಲಿ ಈ ಒಂದು ಪಿರಮಿಡ್ ವ್ಯಾಲಿ ಅಂತ ಇರೋದು. ಅವರು ಆರ್ಗಾನಿಕ್ ಆಗಿ ಇದನ್ನು ಬೆಳೀತಾ ಇರುವಂಥದ್ದು ನೋಡ್ಬೋದು ನೀವು. ಇಲ್ಲಿ ಕೂಡ ಒಂದು ಗೊಣೆ ಹಾಕಿದೆ ನೋಡಿ, ಯಾವ ರೀತಿ ಇದೆ ಬಾಳೆ ಕಾಯಿ ಯಾವ ರೀತಿ ಇದೆ ಅಂತ. ಹೀರೆಕಾಯಿ ಕಂಪ್ಲೀಟ್ ನೆಲದಲ್ಲೇ ಬಿಟ್ಟಿದ್ದಾರೆ.
ಕೊತ್ತಂಬರಿ.
ಕೊತ್ತಂಬರಿ. ಒಂದು ದಿವಸಕ್ಕೆ ಮನುಷ್ಯನಿಗೆ ಏನೇನು ಬೇಕಾಗುತ್ತೆ ಎಲ್ಲ ತರಕಾರಿಗಳನ್ನ ಇವರು ಬೆಳೀತಾರೆ. ಆ ಕಡೆ ಪಾಲಕ್ ಇದೆ ನೋಡ್ಬೋದು, ಆ ಕಡೆ ಪಾಲಕ್ ಇರುವಂಥದ್ದು. ಅದೇ ರೀತಿ ಬದನೆಕಾಯಿದು ಗಿಡಗಳು ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ. ಒಂದೊಂದು ಎಲೆಗಳನ್ನ, ಬದನೆಕಾಯಿ ಎಲೆಗಳನ್ನ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತದೆ. ಯಾವ ರೀತಿ ಎಲೆಗಳಿದ್ದಾವೆ, ನೆಕ್ಸ್ಟ್ ಬದನೆ ಯಾವ ರೀತಿ ಬರ್ಬೋದು ಅಂತ ನೀವೇ ಥಿಂಕ್ ಮಾಡ್ಕೊಳ್ಳಿ ಹೇಗಿದೆ ಅಂತ ಎಲೆಗಳು. ಈ ರೀತಿ ಎಲೆಗಳು ನೋಡೋಕ್ಕೆ ಸಿಗಲ್ಲ. ತುಂಬ ರಾಸಾಯನಿಕ ಗೊಬ್ಬರಗಳನ್ನ ಉಪಯೋಗಿಸಿ ರೈತರು ಹೇಳ್ತಾರೆ ನಮಗೆ ರಾಸಾಯನಿಕ ಗೊಬ್ಬರ ಹಾಕಿಲ್ಲ ಅಂತ ಹೇಳಿದರೆ ಬೆಳೆನೇ ಬರಲ್ಲ ಅಂತ. ಬಟ್ ಇಲ್ಲಿ ಗಿಡಗಳನ್ನ ನೋಡಬೇಕಾದ್ರೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಯಾವುದೇ ಒಂದು ಸಣ್ಣ ಕೀಟ ಕೂಡ ಅಟ್ಯಾಕ್ ಆಗಿಲ್ಲ ಇಲ್ಲಿ. ಯಾವ ರೀತಿ ಆರ್ಗಾನಿಕ್ ಆಗಿ ಬೆಳೀತಾ ಇದ್ದಾರೆ.
ಯಾವುದೇ ರಾಸಾಯನಿಕನ ಉಪಯೋಗ ಮಾಡದೆ.
ಎಸ್, ನಮ್ಮೆಲ್ಲ ಟೀಮ್ನ ಪಾರ್ಟ್ನರ್ಸ್ಗಳಿದ್ದಾರೆ, ಎಲ್ಲರೂ ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ನಮ್ಮ ಉದ್ದೇಶ ಏನಂತ ಹೇಳಿದರೆ, ಕಂಪ್ಲೀಟ್ ಭಾರತದಲ್ಲಿ ಆರ್ಗಾನಿಕ್ ಪ್ರಾಡಕ್ಟ್ಗಳನ್ನ ಬೆಳಿಬೇಕು, ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರಗಳನ್ನ ಉಪಯೋಗಿಸದೆ ಕಂಪ್ಲೀಟಾಗಿ ಆರ್ಗಾನಿಕನ್ನು ಬೆಳಿಬೇಕು ಅಂತ ಹೇಳಿ, ಆರ್ಗಾನಿಕ್ ಆಗಿ ತರಕಾರಿಗಳನ್ನ ಬೆಳಿಬೇಕಂತ ಹೇಳಿ, ಅದೇ ರೀತಿ ಮನುಷ್ಯನ ಆರೋಗ್ಯನ ಕೂಡ ಕಾಪಾಡಬೇಕಂತ ಹೇಳಿ ನಮ್ಮ ಉದ್ದೇಶ ಇರುವಂಥದ್ದು. ಅದೇ ರೀತಿ ಅದಕ್ಕೋಸ್ಕರನೇ ಹುಡುಕ್ತಾ ಇದ್ವಿ. ಇಲ್ಲಿ ತುಂಬಾ ಚೆನ್ನಾಗಿ ಸಿಕ್ಕಿದೆ ನಮಗೆ. ಇದ್ರ ಬಗ್ಗೆ ಏನಾದರೂ ಮಾಹಿತಿ ಬೇಕಾದರೆ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ನಿಮಗೆ ಇದರ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀವಿ, ಯಾವ ರೀತಿ ಆರ್ಗಾನಿಕ್ ಆಗಿ ಬೆಳಿಬೋದು ಅಂತ ಹೇಳಿ. ಅದೇ ರೀತಿ ಇದರಲ್ಲಿರುವಂಥ ಸ್ಕ್ರೀನಲ್ಲಿರುವಂಥ ನಂಬರನ್ನು ಕರೆ ಮಾಡ್ಬೋದು ನೀವು, ಆರ್ಗಾನಿಕ್ ಆಗಿ ಹೇಗೆ ಬೆಳೆಯುವುದು ಅಂತ. ಅದೇ ರೀತಿ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತುಂಬ ಮಂದಿ ರೈತರಿಗೆ ಉಪಯೋಗ ಆಗುತ್ತೆ. Thank you, thank you so much.